ನಮಸ್ಕಾರ ಎಲ್ಲರಿಗೂ. ಜೀ ಕನ್ನಡದ ಸರಿಗಮಪ ಖ್ಯಾತ ನಿರೂಪಕಿ ಅನುಶ್ರೀ ಅವರ ಮದುವೆ. ಅನುಶ್ರೀ ಮದ್ವೆ ಆಗ್ತಿರೋ ಈ ಹುಡುಗ ಯಾರು ಗೊತ್ತಾ? ಇವ್ರ ಹೆಸರು ರೋಷನ್ ಅಂತ. ರೋಷನ್ ಅವರು ಐಟಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತಾ ಇದ್ದಾರೆ. ಅನುಶ್ರೀ ಅವರಿಗೆ ಈ ರೋಷನ್ ಅವರು ಪುನೀತ್ ರಾಜ್ಕುಮಾರ್ ಅವರ ಮನೆಯಲ್ಲಿ ಪರಿಚಯ ಆಗಿರೋದಂತೆ. ಯುವರಾಜ್ ಕುಮಾರ್ಗೆ ರೋಷನ್ ಅವರು ಸಿಕ್ಕಾಪಟ್ಟೆ ಕ್ಲೋಸ್ ಅಂತ ಹೇಳಲಾಗ್ತಾ ಇದೆ. ಹೌದು, ನಮ್ಗೆ ನಿಮ್ಗೆಲ್ಲ ತಿಳಿದಿರೋ ಹಾಗೆ ಇವತ್ತು ಆಗಸ್ಟ್ 28ರಂದು ಅನುಶ್ರೀ ಅವರು ಮದ್ವೆ ಆಗ್ತಾ ಇದ್ದಾರೆ. ಹಾಗಾದ್ರೆ ಅನುಶ್ರೀ ಮದ್ವೆ ಆಗ್ತಿರೋ ಹುಡುಗ ಯಾರು, ಏನ್ ಕೆಲಸ ಮಾಡ್ತಾರೆ, ಅನುಶ್ರೀ ಅವ್ರಿಗೆ ಇವ್ರು ಎಲ್ಲಿ ಪರಿಚಯ ಆದ್ರು ಎಂಬ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಪುನೀತ್ ಪರ್ವ ಇವೆಂಟ್ ಟೈಮ್ನಲ್ಲಿ ಅನುಶ್ರೀ ಹಾಗೂ ರೋಷನ್ ಅವರ ನಡುವೆ ಸ್ನೇಹ ಏರ್ಪಡುತ್ತೆ. ಈ ಫ್ರೆಂಡ್ಶಿಪ್ ಲವ್ ಆಗಿ ಕನ್ವರ್ಟ್ ಆಗಿ ಇವತ್ತು 28 ಆಗಸ್ಟ್ ಇವರಿಬ್ರು ಮದುವೆ ಆಗಿದ್ದಾರೆ. ರೋಷನ್ ಅವರು ಸಹ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಅಂತ ಹೇಳಲಾಗ್ತಾ ಇದೆ. ಜೀ ಕನ್ನಡದ ಸರಿಗಮಪ ಖ್ಯಾತ ನಿರೂಪಕಿ ಅನುಶ್ರೀ ಮದುವೆ ಯಾವಾಗ ಯಾವಾಗ ಎಂದು ಕಮೆಂಟ್ನಲ್ಲಿ ಕಾಲೆಳೆತಿದ್ದ ನೆಟ್ಟಿಗರಿಗೆ ಇಂದು ಉತ್ತರ ಕೊಟ್ಟಿದ್ದಾರೆ. ಅದೇನೇ ಆಗ್ಲಿ, ಇವರಿಬ್ಬರ ಜೋಡಿ ನೋಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾವು ನೀವು ಹೊಸ ವ್ಲಾಗ್ನಲ್ಲಿ ಸಿಗೋಣ. ಬಾಯ್.